ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಹತ್ತನೇ ಸಂಧಿ ಸರ್ವ ಪ್ರತೀಕ ಸಂಧಿಗೆ ತಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮ ರಸಪ್ರಶ್ನೋತ್ತರದ ಒಂದು ಕಾರ್ಯಕ್ರಮಕ್ಕೆ, ರಥೋತ್ಸವದ ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಬೇಕಮ್ಮ.
ಸುಧಾ ಮೂರ್ತಿ ಅಂತ.
ಸುಧಾ ಮೂರ್ತಿ. ಹಾಂ, ತಾವಿರೋದು ಶ್ರೀನಿವಾಸಪುರದಲ್ಲಿ ಇರ್ತೀರಾ.
ಶ್ರೀನಿವಾಸಪುರ.
ಓಕೆ, ಹಾಂ, ತಮಗೆ ಪ್ರಶ್ನೆಯನ್ನು ಶುರು ಮಾಡಲಾ? ಹಾಂ, ಹೃದಯ ಗೋಳಕವು ಯಾವ ಇಂದ್ರಿಯದ ಸ್ಥಾನವೆಂದು ಹೇಳುತ್ತಾರೆ? ಹೃದಯ ಗೋಳಕವು
ಹೃದಯ ಮಧ್ಯದ ಹೃದಯ ಮಧ್ಯದ ಸ್ಥಾನವೆಂದು ಹೇಳು.
ಹ್ಞೂ ಜೋರಾಗಿ ಹೇಳಬೇಕು, ಇದು ಅಲ್ಲ.
ಹೃದಯ ಹೃದಯ ಮಧ್ಯದ ಸ್ಥಾನವೆಂದು ಹೇಳುತ್ತಾರೆ.
ಹಾಂ, ಅದನ್ನು ಹೃದಯ ಗೋಳಕವು ಯಾವ ಇಂದ್ರಿಯದ ಸ್ಥಾನ? ಇಂದ್ರಿಯ, ಯಾವ ಇಂದ್ರಿಯ? ಒಂದು ಸ್ಥಾನ ಇರುತ್ತಲ್ಲ, ಯಾವ ಸ್ಥಾನ ಅದು?
ಹೃದಯ ಮಂಟಪದ
ಅಲ್ಲ, ಅದೆಲ್ಲ ಇದಕ್ಕಾಯಿತು, ನಾನೇ ಹೇಳ್ಬಿಡ್ತೀನಿ ನಿಮಗೆ. ಹಾಂ, ಮನಸ್ಸಿಗೆ ಸ್ಥಾನವೆಂದು ಹೇಳುತ್ತಾರೆ. ಇಲ್ಲಿ ನೋಡ್ರಿ, ಹೃದಯ ಗೋಳಕವು ಯಾವ ಇಂದ್ರಿಯದ ಸ್ಥಾನವೆಂದು ಹೇಳುತ್ತಾರೆ ಅಂದರೆ ಮನಸ್ಸಿಗೆ ಸ್ಥಾನವೆಂದು ಹೇಳುತ್ತಾರೆ ಅಷ್ಟೇ ಅಲ್ವಾ? ಓಕೆ, ಮುಂದಿನ ಪ್ರಶ್ನೆಗೆ ಹೋಗ್ತೀನಿ ನಾನು. ವೃಕ್ಷಗಳಿಗೆ ಏನೆಂದು ಕರೆದಿದ್ದಾರೆ? ವೃಕ್ಷಗಳಿಗೆ ಯಾಕೆ ಮರೆತು ಬಿಟ್ಟಿರಿ? ಅಲ್ಲಿಂದ ಬರೋದ್ರಲ್ಲಿ ಮರೆತು ಬಿಟ್ಟಿರಿ. ನಾನೇ ಹೇಳ್ಬಿಡ್ಲಾ ಇದನ್ನು? ಆ ನನ್ನ ಕೈಲಿ ಹೇಳಿಸ್ಲಿಕ್ಕೆ ಅಂತಾನೆ ಬಂದಿರಿ ನೀವು ಅಲ್ವಾ? ವೃಕ್ಷಗಳಿಗೆ ಏನೆಂದು ಕರೆದಿದ್ದಾರೆ ಅಂದ್ರೆ ಪಾದಪ ಅಂತ ಕರೆದಿದ್ದಾರೆ ಅಲ್ವಾ? ಕರೆಕ್ಟಾ? ಪಾದಪಗಳು ಅಂತ ಹೇಳ್ತಾರೆ. ಮೂರನೇ ಪ್ರಶ್ನೆಗೆ ಬರ್ತೀನಮ್ಮ. ವಿಯದ್ ಗಂಗಾದಿ ನದಿಗಳು ವಿಯದ್ ಗಂಗಾದಿ ನದಿಗಳು ಎಲ್ಲಿ ಪ್ರವಹಿಸುತ್ತವೆ ಎಂಬ ಅನುಸಂಧಾನ ಇರಬೇಕು.
ಎಲ್ಲ ನಮ್ಮ ದೇಹದ ನರನಾಡಿಗಳಲ್ಲಿ ಪ್ರವಹಿಸುತ್ತವೆ ಎಂದು ಅನುಸಂಧಾನ ಇರಬೇಕು.
ಹಾ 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 ಎಲ್ಲ ನಾಡಿಗಳು ಅಂದ್ರೆ ಎಷ್ಟು ನಾಡಿಗಳು?
ಎಪ್ಪತ್ತೆರಡು ಸಾವಿರ ನದಿ ನದಿ ಎಪ್ಪತ್ತೆರಡು ಸಾವಿರ ನಡಿ ನದಿ ನಾಡಿಗಳಲ್ಲಿ ವೇದಗಂಗಾ ನದಿಗಳು ಪ್ರವಹಿಸುತ್ತವೆ ಎಂದು ಅನುಸಂಧಾನ ಇರಬೇಕು.
ಮತ್ತೆ ಅದನ್ನು ಹೇಳಿ, ಜೋರಾಗಿ ಹೇಳಿ. ಸುನಾಡಿಗಳಲ್ಲಿ ಪ್ರವಹಿಸುತ್ತವೆ ಎನ್ನುವ ಅನುಸಂಧಾನ ಇರಬೇಕು. ಸರಿಯಾದ ಉತ್ತರ ಎಲ್ಲಿ ಅಂದರೆ ಎಪ್ಪತ್ತೆರಡು ಸಾವಿರ ಸುನಾಡಿಗಳಲ್ಲಿ ಪ್ರವಹಿಸುತ್ತವೆ ಅಂತ ಹೇಳಿದ್ರೆ ಸರಿಯಾದ ಉತ್ತರ. ಇನ್ನು ಕೊನೆ ತಮಗೆ ಪ್ರಶ್ನೆ ಬರೋಕ್ಕಿಂತ ಮೊದಲು ಒಂದು ದೇವ್ರ ನಾಮ ನೋಡೋಣ. ಏಕೆಂದರೆ ಇಲ್ಲಿ ಗಂಗಾ ಬಂದ್ಲು ಅಲ್ವಾ?
ಹ್ಞೂ.
ಮೊದಲು ಮಚ್ಚನಾಗಿ ಉದಿಸಿ ಸೋಮನ ಸದೆದು ವೇದಗಳ ತಂದ, ಮಂದರಗಿರಿ ಸಿಂಧುವಿನೋಳಮೃತ ತಂದ ಭಕ್ತರಿಗುಣಲೆಂದ, ನಾರಾಯಣ ಶ್ರೀ ಗೋವಿಂದ ಹರಿ ನಾರಾಯಣ ಶ್ರೀ ಗೋವಿಂದ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆಗೆ ಬರೋದಕ್ಕಿಂತ ಮೊದಲು ತಾವು ಏನು ಮಾಡ್ತಾ ಇದ್ದೀರಾ?
ನಾನು ಒಂದು ಭಜನಾ ಮಂಡಳಿ ಒಳಗಡೆ ಇದ್ದೀನಿ.
ಭಜನಾ ಮಂಡಳಿ. ಯಾವ ಭಜನಾ ಮಂಡಳಿ?
ಶ್ರೀ ರುಕ್ಮಿಣಿ ಮಹಿಳಾ ಸಂಘ ಅಂತ.
ಶ್ರೀ ರುಕ್ಮಿಣಿ ಮಹಿಳಾ ಸಂಘ.
ಮಹಿಳಾ ಸಂಘ.
ಅಲ್ಲಿ ನೀವಿರುವಂಥ ಹಾಂ
ನಾವು ಅದು ಇರೋದು, ಸಂಘ ಇರೋದು ರಾಜಾಜಿನಗರ.
ಓ, ಅಲ್ಲಿ ನಿತ್ಯ ಹೋಗಿ ಬರ್ತೀರಾ ಹೇಗೆ?
ನಿತ್ಯ ಇಲ್ಲ, ವಾರಕ್ಕೆ ಒಂದು ದಿವಸ ಇರುತ್ತೆ. ಏನಾರು ಪ್ರೋಗ್ರಾಮ್ ಇದ್ದಾಗ ಅವಾಗ ಹೋಗ್ತೀನಿ, ಅವಾಗ ಅವಾಗ ಹೋಗ್ತಾ ಇರ್ತೀನಿ.
ಹಾಂ, ಆವಾಗವಾಗ ಹೋಗ್ತಾ ಇರ್ತೀರ. ಹ್ಞೂ, ಒಟ್ನಲ್ಲಿ ನಿಮ್ಮದು ಒಂದು ಭಜನಾ ಮಂಡಳಿ ಅಲ್ಲೇ ಇರೋದ್ರಿಂದ ನಿಮಗೆ ಅಲ್ಲೇ ಒಲವು, ಅದರಿಂದ ಹೋಗಿ ಬಂದು ಮಾಡ್ತಾ ಇರ್ತೀರ.
ಅಲ್ಲೇ ಒಂದು ಇಪ್ಪತ್ತು ಇಪ್ಪತ್ತೆಂಟು ವರ್ಷದಿಂದ ನಡೀತಾ ಇದೆ ಅಲ್ಲೇ.
ಅಲ್ಲೇ ಇದ್ದೀರಿ.
ಹ್ಞೂ, ಯಾವ ಸ ಯಾವ ಸಂಘಕ್ಕೂ ಸೇರಿಲ್ಲ, ಅಲ್ಲೇ ಇದ್ದೀನಿ ಇಪ್ಪತ್ತೆಂಟು ವರ್ಷದಿಂದ.
ಮತ್ತೆ ಮತ್ತೆ ಅಭಿಮಾನ ಇರಲ್ವಾ? ಕರೆಕ್ಟ್ ಕರೆಕ್ಟ್, ಅಭಿಮಾನ ಇದ್ದೇ ಇರುತ್ತೆ, ಇರಬೇಕು.
ಇದೆ.
ಹಾಂ, ಇಂಥ ಒಂದು ಸಾತ್ವಿಕ ಇದರಲ್ಲಿ ಅಭಿಮಾನ ಇರೋದೇ ತಪ್ಪೇನೂ ಅಲ್ಲ. ಈಗ ನಾನು ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಿ. ಹಾಂ, ದೂಷಣೆ ಮಾಡುವವರಿಗೆ ಏನೆಂದು ಕರೆಯಲಾಗುತ್ತದೆ? ದೂಷಣೆ ಮಾಡುವವರಿಗೆ ಜೋರಾಗಿ ಹೇಳಿ.
ಪಿಶುಣ ಪಿಶುಣರು
ಪಿಶುಣರು ಅಂತ ಕರೀತಾರೆ. ಸರಿಯಾದ ಉತ್ತರ. ದೂಷಣೆ ಮಾಡುವವರಿಗೆ ಏನಂತ ಕರೀತಾರೆ ಇಲ್ಲಿ? ಪಿಶುಣರು ಅಂತ ಕರೆದಿದ್ದಾರೆ.
ಪಿಶುಣರು
ಸರಿಯಾದ ಉತ್ತರ. ನಮ್ಮೊಂದಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಒಂದೆರಡು ನನ್ನ ಕೈಲಿ ಹೇಳಿಸಿದ್ರಿ, ಒಂದು ಸ ನೀವು ಹೇಳಿದ್ರಿ ಅಲ್ವಾ?
ನಾವು ನಾವು ನಾವು
ಎಲ್ಲ ಕಾರ್ಯಕ್ರಮವನ್ನು ನೀವು ಬಂದಿದ್ದಕ್ಕೆ
ನಾವು ಇಪ್ಪತ್ತೈದು ವರ್ಷದಿಂದ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಮಾಡ್ತಿದ್ದೀವಿ, ಅದು ಮಾಡ್ತೀವಿ, ಮಾಡ್ತಾಯಿದ್ದೀವಿ.
ಮಾಡ್ತಾ ಇದ್ದೀರಿ. ಎಲ್ಲಿ ಮಾಡ್ತೀರಮ್ಮ ಅದನ್ನು?
ನಂದಗುಡಿ ನಂದಗುಡಿ ಚೌಟ್ರಿನಲ್ಲಿ.
ನಂದಗುಡಿ ಚೌಟ್ರಿನಲ್ಲಿ ಮಾಡ್ತೀರಿ. ನಮ್ಮನ್ನು ಒಂದ್ಸಲಿನೂ ಕರೆದಿಲ್ವೇ, ಅದಕ್ಕೆ ನಮಗೆ ಗೊತ್ತಿಲ್ಲ.
ಬನ್ನಿ ನೆಕ್ಸ್ಟ್ ನೆಕ್ಸ್ಟ್ ಬನ್ನಿ, ಖಂಡಿತ ಬನ್ನಿ ನೀವು.
ಓಕೆ ಓಕೆ, ಕ ತುಂಬ ಸಂತೋಷ. ಈ ಸತಿ ಖಂಡಿತ ಬರೋಣ ರಾಯರ ಆರಾಧನೆಗೆ.
ಬನ್ನಿ, ಖಂಡಿತ ಬನ್ನಿ,
ಹಾಂ, ಬರ್ತೀವಿ. ನಮ್ಮನ್ನು ಕರೀರಿ, ನಾವು ಬರ್ತೀವಿ, ನಿಮ್ಮೊಂದಿಗೆ ಭಾಗವಹಿಸ್ತೀವಿ.
ಖಂಡಿತ ಖಂಡಿತ ಬನ್ನಿ, ನಮ್ಗೆ ತುಂಬ ಸಂತೋಷ.
ಈಗ ನಮ್ಮೊಂದಿಗೆ ನೀವು ಭಾಗವಹಿಸಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.